ಬಹುಶಃ ಇಡೀ ವಿಶ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಒಂದು ರಕ್ತದ ರಾಜಧಾನಿ ಅಂತ ಹೇಳಿ ಕರೆಸ್ಕೊಳ್ತಕ್ಕಂಥದ್ದನ್ನು ನಾವು ಎದುರು ನೋಡ್ತಾ ಇದ್ದೀವಿ. ಒಂದು 5,000 ಯೂನಿಟನ್ನು ಖಂಡಿತವಾಗ್ಲೂ ಸಹ ನಾವು ದಾಟ್ತೀವಿ ಅಂತಕ್ಕಂತಹ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಸಿಬ್ಬಂದಿ ವರ್ಗದಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಹಳ್ಳಿ ಅಂತ ಅವರಿಗೆ ನಿಗದಿ ಮಾಡಿ ಇಷ್ಟ 20 ಭೇಟಿಯನ್ನು ಅವರು ಕೊಡಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಂಡು, ಆ 20 ಭೇಟಿನಲ್ಲಿ ಪ್ರತಿ ಭೇಟಿಗೆ 2ರಿಂದ 3 ಜನ ದಾನಿಗಳನ್ನು ಅವರು ಮನವೊಲಿಸಿ ಅವರಿಗೆ ರಕ್ತದ ಅವಶ್ಯಕತೆ ಬಗ್ಗೆ ಮತ್ತು ರಕ್ತದಾನದ ಬಗ್ಗೆ ಅವರಿಗೆ ಅವಗಾಹನೆಯನ್ನು ನೀಡಿ ಅವರನ್ನು ಮನವೊಲಿಸಿ ಈ ಬಾರಿ ವಿಶೇಷವಾಗಿ ಒಂದು ಗೂಗಲ್ ಫಾರಮ್ ಅಂತ ಒಂದು ತಯಾರು ಮಾಡಿ ಯಾರು ದಾನಿಗಳನ್ನು ಸಂಪರ್ಕಿಸ್ತಾರೆ ಅವರು ಆ ಗೂಗಲ್ ಫಾರಮನ್ನು ಫಿಲಪ್ ಮಾಡಿದ ನಂತರ ಆ ದಾನಿಯನ್ನು ನನ್ನ ಜೊತೆ ವೈಯಕ್ತಿಕವಾಗಿ ದೂರವಾಣಿ ಕರೆಯಲ್ಲಿ ಮಾತನಾಡಿಸ್ತಕ್ಕಂಥದ್ದು ಅಂತೇಳಿ ಈ ಬಾರಿ ಈ ರೀತಿಯಾಗಿ ನಾವು ಮುಂದೆ ಹೋದ್ವಿ. ಮೇ ತಿಂಗಳಲ್ಲಿ ಕೇವಲ ಹಳ್ಳಿಗಾಡಿನ ಜನ ಅಂದರೆ ರೂರಲ್ ಏರಿಯಾ ಮಾತ್ರನೇ ನಾವು ಪ್ರಯತ್ನ ಮಾಡಿದ್ವಿ. ನಿಜವಾಗ್ಲೂ ಸಹ ನಮ್ಮ ಒಂದು ಪ್ರಯತ್ನಕ್ಕೆ ಚಿಕ್ಕಬಳ್ಳಾಪುರ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಜನ ತುಂಬ ಅತ್ಯುತ್ತಮವಾಗಿ ನಮಗೆ ಸ್ಪಂದನೆಯನ್ನು ನೀಡಿದ್ದಾರೆ. ಇವತ್ತಿನವರೆಗೂ ಸುಮಾರು 7,000ಕ್ಕೂ ಹೆಚ್ಚು ಗೂಗಲ್ ಫಾರಂ ನೋಂದಾವಣಿ ಅಂದರೆ ರಿಜಿಸ್ಟ್ರೇಷನ್ನು ಈಗಾಗಲೇ ನಮ್ಮಲ್ಲಿ ಮಾಹಿತಿ ಇದೆ. ಹಳ್ಳಿಗಾಡಿನ ಪ್ರತಿ ಹಳ್ಳಿಗೂ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲೆಲ್ಲಿ ಹೋದರು ಅಲ್ಲೆಲ್ಲವೂ ಸಹ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯುವಕರ ದಂಡು, ಎಲ್ಲೆಲ್ಲಿ ಯುವಕರ ದಂಡು ಇತ್ತು ಆ ಎಲ್ಲ ಯುವಕರು ಸಹ ಇವತ್ತು ನಮಗೆ ಸ್ಪಂದಿಸಿದ್ದಾರೆ. ಮಾಧ್ಯಮದ ಮುಖಾಂತರ ಇವತ್ತು ನಾನು ಪ್ರತಿಯೊಬ್ಬ ಯುವಕ ಯುವತಿ ಯಾರ್ಯಾರು ನೋಂದಾವಣಿಯನ್ನು ಮಾಡಿಕೊಂಡಿದ್ದೀರಿ ನಿಮ್ಮನ್ನು ತುಂಬ ಹೃದಯದಿಂದ 23ನೇ ತಾರೀಕು ತಾವು ಬಂದು ರಕ್ತದಾನ ಮಾಡಿದಾಗ ನಮ್ಮೆಲ್ಲರ ಶ್ರಮ ಫಲ ಆಗ್ತದೆ ಅನ್ನೋದನ್ನು ಮಾಧ್ಯಮದ ಮುಖಾಂತರ ನಿಮಗೆ ನಾನು ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಇದೊಂದು ಮಹತ್ತರವಾದಂಥ ಕಾರ್ಯವನ್ನು ನಮ್ಮ ಎರಡು ದತ್ತಿಗಳ ಅಡಿನಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸಿ.ವಿ. ವೆಂಕಟರಾಯಪ್ಪನವರು ಈ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚು ಕೊಡುಗೆಯನ್ನು ಕೊಟ್ಟಂತಹ ಶಾಸಕರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ವಿದ್ಯಾಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಹುಟ್ಟು ಹಾಕಿದಂತಹ ವ್ಯಕ್ತಿ. ಇವತ್ತು ಚಿಕ್ಕಬಳ್ಳಾಪುರ ಇಷ್ಟು ಮಟ್ಟಕ್ಕೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬೆಳೆದಿದೆ ಅಂತಂದರೆ ಅವರು ಅವತ್ತು ನೆಟ್ಟಂತಹ ಒಂದು ಬೀಜ ಇವತ್ತು ಹೆಮ್ಮರವಾಗಿ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಅಕ್ಷರಸ್ಥರಾಗ್ತಾ ಇದ್ದಾರೆ, ಉದ್ಯೋಗಸ್ಥರಾಗ್ತಾ ಇದ್ದಾರೆ, ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ದಾರಿಯಾಗಿದೆ. ಅಂಥವರ ಒಂದು ಹುಟ್ಟು ಹಬ್ಬದ ಪ್ರಯುಕ್ತ ನಾವು ಈ ರಕ್ತದಾನ ಶಿಬಿರವನ್ನು ಪ್ರತಿ ವರ್ಷ ಏರ್ಪಾಟು ಮಾಡ್ತಾ ಬಂದಿದ್ದೇವೆ. ಕಳೆದ ಬಾರಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ 2,145 ಯೂನಿಟ್ಗಳ ಒಂದು ಬೃಹತ್ ಶೇಖರಣೆ ಆಗಿತ್ತು.
ತುಂಬ ಸಂತೋಷ ಆಗುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆ ಆದಂಥ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ರಕ್ತದ ಬಗ್ಗೆ ಅತ್ಯಂತ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಅದಾದ ನಂತರ ಫೆಬ್ರವರಿನಲ್ಲಿ <clears throat> ಚಿಂತಾಮಣಿನಲ್ಲಿ ನಮ್ಮ ಹಾಲಿ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar ಅವರು ಮತ್ತು ಅವರ ಸಹೋದರರಾದಂತಹ ಡಾಕ್ಟರ್ MC ಬಾಲಾಜಿರವರು ಒಂದು ನೇತೃತ್ವದಲ್ಲಿ ಬೃಹತ್ತಾದಂಥ 3246 ಯೂನಿಟ್ಗಳ ಒಂದು ರಕ್ತ ಶೇಖರಣೆ ಆಗಿದೆ. ಅದಾದ ನಂತರ ಮೇ 7ನೇ ತಾರೀಕು ಬಾಗೇಪಲ್ಲಿನಲ್ಲಿ ಶಾಸಕರಾದಂಥ ಸುಬ್ಬಾರೆಡ್ಡಿರವರ ನೇತೃತ್ವದಲ್ಲಿ ಅವರ ಜನ್ಮದಿನದ ಪ್ರಯುಕ್ತ ಒಂದು 1700 ಯೂನಿಟ್ಗಳಷ್ಟು ರಕ್ತದ ಶೇಖರಣೆ ಆಗಿದೆ. ಇದೆಲ್ಲವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮುಂದಿನ ದಿನಗಳಲ್ಲಿ ಒಂದೆರಡು ವರ್ಷದಲ್ಲೇನೇ ಬಹುಶಃ ಇಡೀ ವಿಶ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಒಂದು ರಕ್ತದ ರಾಜಧಾನಿ ಅಂತ ಹೇಳಿ ಕರೆಸ್ಕೊಳ್ತಕ್ಕಂಥದ್ದನ್ನು ನಾವು ಎದುರು ನೋಡ್ತಾ ಇದ್ದೀವಿ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಮೇ ತಿಂಗಳು ನಾವು ಹಳ್ಳಿಗಾಡಿನಲ್ಲಿ ನಮ್ಮ ಒಂದು ರಕ್ತದಾನ ಶಿಬಿರದ ಒಂದು ಕ್ಯಾಂಪೇನನ್ನು ಮುಗಿಸಿ ಜೂನ್ ತಿಂಗಳಲ್ಲಿ ನಗರ ಭಾಗದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ನಗರ ಭಾಗದಲ್ಲಿ ಇವತ್ತಿನವರೆಗೂ ನಮಗೆ 7600ಕ್ಕೂ ಹೆಚ್ಚು ಗೂಗಲ್ ಫಾರಂ ನೋಂದಾವಣಿ ನಮಗೆ ಈಗಾಗಲೇ ಆಗಿದೆ. ಸುಮಾರು 14,500ರಷ್ಟು ನಮಗೆ ಈಗಾಗಲೇ ನಮ್ಮ ಹತ್ರ ನೋಂದಾವಣಿ ದಾಖಲೆ ಇದೆ. ಇನ್ನು ನಮಗಿನ್ನೂ ಒಂದು ವಾರ ಕಾಲ ಇರೋದ್ರಿಂದ 15,000 ಗಡಿಯನ್ನು ನಾವು ದಾಟ್ತೇವೆ ಅಂತಕ್ಕಂತಹ ಗುರಿಯನ್ನು ಇಟ್ಕೊಂಡಿದ್ದೀವಿ. 15,000 ನೋಂದಾವಣಿ ಆದರೆ ಕನಿಷ್ಠ ಒಂದು 10,000 ಜನ ದಾನಿಗಳು ಈ ಒಂದು ರಕ್ತದಾನದ ಶಿಬಿರದ ಸ್ಥಳಕ್ಕೆ ಬಂದರೆ ಅದರಲ್ಲಿ ಒಂದಷ್ಟು ರಿಜೆಕ್ಷನ್ಗಳು ಇನ್ನೊಂದು ಮತ್ತೊಂದು ಆಗಿ ಒಂದು 5,000 ಯೂನಿಟನ್ನು ಖಂಡಿತವಾಗ್ಲೂ ಸಹ ನಾವು ದಾಟ್ತೀವಿ ಎಂಬತಕ್ಕಂತಹ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತೊಮ್ಮೆ ನಗರ ಪ್ರದೇಶ ಮತ್ತು ಹಳ್ಳಿಗಾಡಿನ ಎಲ್ಲ ಯುವಕ ಯುವತಿಯರಿಗೆ ನಾನು ತುಂಬ ಹೃದಯದಿಂದ ನಿಮ್ಮನ್ನು ಇವತ್ತು ಈ ವೇದಿಕೆ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ 23ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಗ್ತದೆ. ರಾತ್ರಿ 8 ಗಂಟೆವರೆಗೂ ಸಹ ಈ ರಕ್ತದಾನ ಶಿಬಿರ ನಡೀತಾ ಇರ್ತದೆ. ಈ ಬಾರಿ ತಾವೆಲ್ಲರೂ ಸಹ ಬಂದು ಚಿಕ್ಕಬಳ್ಳಾಪುರ ಒಂದು ಇತಿಹಾಸ ಸೃಷ್ಟಿಸುವಂತಹ ಕ್ಷಣ, ಈ ಒಂದು ಮಹತ್ತರವಾದಂಥ ಕಾರ್ಯದಲ್ಲಿ ತಾವು ಸಹ ಭಾಗಿಯಾಗಿ ರಕ್ತ ನೀಡುವುದರ ಮುಖಾಂತರ ಜೀವ ಉಳಿಸುವಂತಹ ಕೆಲಸದಲ್ಲಿ ತಾವು ಭಾಗಿಯಾಗಬೇಕು ಅಂತ ಮತ್ತೊಮ್ಮೆ ನಾನು ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.